ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಮನೆ ಕೆಡವಕ್ಕೆ ಹೋಗ್ತಾ ಇದ್ದೀನಿ. ಇದೇನಪ್ಪ ಮೇಲ್ಗಡೆ ಎಲ್ಲ ತೋರಿಸ್ತಾ ಇದೆಯಾ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇದೇ ನಮ್ಮ ಓನರ್ ಊರು, ಇದೇ ಊರಲ್ಲೇ ನಾನು ಕೆಲಸ ಮಾಡ್ತಿರೋದು. ಎಲ್ಲಿ ಕೆಲಸ ಅಂದರೆ ಇದೇ ಊರಲ್ಲೇ ಕೆಲಸ. ಏನು ಕೆಲಸ ಅಂತ ಗೊತ್ತಾಗಬೇಕಾ ಎಲ್ಲರಿಗೂ? ನನ್ನ ಯೂಟ್ಯೂಬ್ ಚಾನಲಿಗೆ ಮತ್ತೆ
ಸ್ವಾಗತಂ ಸುಸ್ವಾಗತ.
ಇವತ್ತಿನ ಕೆಲಸ ಏನಪ್ಪ ಅಂದರೆ ಮನೆ ಕೆಡವೋದು ಗುರು. ಮನೆ ಕೆಡವಕ್ಕೆ ಇಲ್ಲೇ ನಮ್ಮ ಓನರ್ ಊರಲ್ಲೇ ತುಂಬ ಹಳೇ ವರ್ಷದ್ದು, ಅಂದರೆ ಒಂದು ನೂರು ವರ್ಷದ ಮನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಮನೆನ ಕೆಡವಕ್ಕೆ ಹೋಗ್ತಾ ಇದ್ದೀನಿ. ಇದೇ ಜಾಗದಲ್ಲಿ ಹೋಗ್ಬೇಕು. ಅಕ್ಕಪಕ್ಕ ತುಂಬ ಹಂಚಿನ ಮನೆಯೇ ಇರೋದು, ಹಳೆ ಮನೆ, ಮಣ್ಣಿನ ಮನೆ. ನಿಮಗೆ ಗೊತ್ತಲ್ಲ ಆಲ್ಮೋಸ್ಟ್ ಹಳೆ ಕಾಲದ ಮನೆ ಹೇಗೆ ಏನು ಅಂತ. ಆಯಿತು ಅಂತ ಸೀದಾ ಗಾಡಿ ತಗೊಂಡು ಹೊರಟೆ ಗುರು. ಸರಿ ಆಯಿತು ಅಂತ ಅಲ್ಲಿ ಗಾಡಿ ದೇವಸ್ಥಾನ ಹತ್ರ ನಿಲ್ಲಿಸಿ ದೇವ್ರ ಕೈ ಮುಗಿದು ಜಾಗ ಹೆಂಗೆ ಏನು ಅಂತ ನೋಡೋಣ ಅಂತ ನಿಲ್ಲಿಸ್ಬಿಟ್ಟು ಓ ನೋಡ್ತೀನಿ. ಇಲ್ಲಿ ಒಂದೇ J C B J C B ಹೋಗೋಕ್ಕೂ ಒಂದು ಸ್ವಲ್ಪ ತೊಂದರೆನೇ ಇದೆ, ಯಾಕಂದರೆ ಹೊಸ್ದಾಗಿ ಪೈಪ್ಲೈನ್ ತೆಗೆದಿದ್ರು. ಹಾಗಾಗಿ ಇದೇ ನೋಡಪ್ಪ ಮನೆ ಕೆಡವೋದು, ಈ ಮನೆನ ಕೆಡಬೇಕು, ಇಷ್ಟರಲ್ಲೇ ನಿಲ್ಸ್ಕೋಬೇಕು. ಪಕ್ಕದಲ್ಲಿ ನೋಡಿದ್ರೆ ಕಂಬ, ಈ ಕಡೆ ನೋಡಿದ್ರೆ ಮನೆ. ಎಷ್ಟು ಇಕ್ಕಟ್ಟ ಇದೆ ಅಂದರೆ ಸಿಕ್ಕಾಪಟ್ಟೆ ಇಕ್ಕಟ್ಟ ಇತ್ತು ನೋಡಿ. ಜೆ ಸಿ ಬಿ ಬರೋಕ್ಕೆ ಅಷ್ಟೇ ಜಾಗ ಇರೋದು. ಒಂದು ಚೂರು ವೀಲ್ ಇಳ್ಕಂತು ಅಂದರೆ ಚರಂಡಿಗೆ ಹೋಗುತ್ತೆ, ಅಷ್ಟು ಜಾಗ ಇರೋದು. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಆ ಜಾಗದಲ್ಲೇ ಈ ಮನೆ ಎಲ್ಲ ಕೆಡ್ಕೊಂಡು ಕ್ಲೀನಾಗಿ ಡೆಮೊಲೇಷನ್ ಮಾಡ್ಕೊಂಡು ಕ್ಲೀನಾಗಿ ರ್ಯಾಂಪ್ ಗೀಂಪ್ ಮಾಡ್ಕೊಂಡು ಅದ್ರ ಮೇಲೆ ಎಲ್ಲ ಗಾಡಿ ಹತ್ತಿಸ್ಕೊಂಡೆ. ಬೆಳಗ್ಗೆ ಬೇರೆ ಏನೂ ಧೂಳಿರಲಿಲ್ಲ, ಒಂಚೂರು ಇಬ್ನಿ ಇತ್ತಲ್ಲ, ಹಂಗಾಗಿ ಗ್ಲಾಸ್ ಎಲ್ಲ ಓಪನ್ ಮಾಡ್ಕೊಂಡು ಎಲ್ಲ ಕೆಲಸ ಮಾಡ್ತಿದ್ದೆ. ಕೆಲಸ ಮಾಡಬೇಕಾದ್ರೆ ಅಷ್ಟೊತ್ತಿಗೆ ಟೀ ತಂದು ಕೊಟ್ಟರು, ಟೀ ಕುಡಿದೆ. ಟೀ ಕುಡ್ಕೊಂಡು ಸರಿ ಆಯಿತು ಅಂತ ಕೆಲಸ ಸ್ಟಾರ್ಟ್ ಮಾಡಿದೆ. ಆಮೇಲೆ ಧೂಳು ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು, ಗ್ಲಾಸ್ ಎಲ್ಲ ಕ್ಲೋಸ್ ಮಾಡ್ಕೊಂಬಿಟ್ಟೆ. ನೋಡಿ ಹೆಂಗೆ ಗ್ಲಾಸೆಲ್ಲ ಕ್ಲೋಸ್ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಈ ಕಡೆ ಉಸಿರಾಡೋಕ್ಕೂ ಆಗ್ತಿಲ್ಲ, ಇತ್ತಾಗೆ ಗ್ಲಾಸ್ ಓಪನ್ ಮಾಡೋಕ್ಕೂ ಮನ್ಸಾಗ್ತಿಲ್ಲ. ನೋಡಿ ನಮ್ಮ ಕಷ್ಟ ಯಾರಿಗೆ ಹೇಳೋಣ ಗುರು. ನಮ್ಮ ಜೆ ಸಿ ಬಿ ಆಪ್ರೇಟರ್ಗಳ ಕಷ್ಟ ತುಂಬಾ ಕಷ್ಟ ಗುರು. ಅದನ್ನು ಅರ್ಥ ಮಾಡ್ಕೊಳಲ್ಲ ಕೆಲವರು, ಇನ್ನು ಕೆಲವರು ಅರ್ಥ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ. ವಿಡಿಯೋ ಎಲ್ಲ ನಮ್ಮ ಓನರ್ಗಳೇ ಮಾಡ್ತಿದ್ದು, ಯಾಕಂದರೆ ತುಂಬ ಇಕ್ಕಟ್ಟ ಇತ್ತು. ಒಂದು ಜೆ ಸಿ ಬಿ ಹೋಗೋಷ್ಟು ಜಾಗ ಇತ್ತು. ಆ ಜಾಗದಲ್ಲಿ ಹೋಗಿ ನೋಡಿ ಆ ಮರ ಸಮೇತ ದೆಬ್ಬೆ ಸಮೇತ ಏನು ತಕ್ಕೊಂಡಿಲ್ಲ, ಅದನ್ನೇ ಅದು ಅದ್ರ ಸಮೇತ ತು ಕಿತ್ತು ಅದನ್ನೆಲ್ಲ ಅಡಿಗೆ ಹಾಕ್ಕೊಂಡು ಅದ್ರ ಮೇಲೆಲ್ಲ ಮುಚ್ಕೊಂಡು ಕ್ಲೀನಾಗಿ ರೆಡಿ ಮಾಡ್ಕೊಂಡೆ. ಯಾಕೆಂದರೆ ಅದೊಂಚೂರು ಎಲ್ಲರ ಕೆಳಗಡೆ ಯಾರ ಡೀಸೆಲ್ ಪಂಪಿಗೋ ಇಲ್ಲ ಬೆಲ್ಟಿಗೋ ಅಥವಾ ಏನಕ್ಕಾರ ಟಚ್ ಆಯಿತು ಅಂದರೆ ನಮಗೆ ತೊಂದರೆ ಆಗ್ತೈತೆ. ಆಮೇಲೆ ಟ್ಯಾಕ್ರಿ ಅಷ್ಟೊತ್ತಿಗೆ ಬಂದು ಟ್ಯಾಕ್ರಿಗೆ ಡೈರೆಕ್ಟಾಗೆ ತುಂಬಿದೆ ಅತ್ತಾಗೆ, ಅರ್ಧ ಇತ್ತು ಅರ್ಧ ಆಮೇಲೆ ಕೆಡವ್ಕಣನ ಅಂದ್ಕೊಂಡು ಕ್ಲಿಯರ್ ಮಾಡ್ಕೊಂಡೆ. ನೋಡಿರಿ ಇಷ್ಟಾಗೆ ಟ್ರ್ಯಾಕ್ರಿ ರಿವರ್ಸ್ ಹೊಡಿಬೇಕು. ಪಕ್ಕದಲ್ಲಿ ಬೇರೆ ಟಾರ್ಪಲ್ ಕಟ್ಟಿದ್ದಾರೆ ಮನೆ ಧೂಳಾಗಬಾರ್ದು ಅಂತ. ನೋಡಿ ಇಷ್ಟಾಗೆ ರಿವರ್ಸ್ ಹೊಡೆದಿರೋದು. ಹೊಡಿತಾರೆ ಪಾಪ, ಏನು ಮಾಡೋಕ್ಕಲ್ಲ, ಕಷ್ಟ ಆದಮೇಲೆ ಬಿಡೋಕ್ಕಾಗುತ್ತಾ? ಆಮೇಲೆ ನಾನು ನೋಡೋ ತನಕ ನೋಡಿ ನನಗೂ ಕುತ್ಕೊಳಕ್ಕಾಗಲಿಲ್ಲ ದೇವರಣೆ, ಗ್ಲಾಸೆಲ್ಲ ಓಪನ್ ಮಾಡ್ಕೊಂಡೆ.
ನನಗಂತೂ ಈ ಕಡದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಫುಲ್ಲು ಜೋಶು ಗುರು. ಯಾಕೆ ಅಂದರೆ ನಾಡ ಈ ಕಡದಲ್ಲಿ ಕೆಲಸ ಮಾಡ್ಬೇಕಾರೆ ಅದ್ರ ಮಜಾನೇ ಬೇರೆ. ಹೇಳ್ಬೇಕು ಅಂದರೆ ನಾನಂತೂ ಫುಲ್ಲು ಖುಷಿಯಾಗಿರ್ತೀನಿ. ಯಾಕಂದರೆ ರಿಸ್ಕ್ ಇರೋ ಕಡೆ ರಸ್ಕ್ ಇರುತ್ತೆ. ಹಂಗಾಗಿ ರಿಸ್ಕ್ ಇರೋ ಕೆಲಸ ಮಾಡ್ದೆ ಅಂದರೆ ಒಬ್ಬ ನೋಡೋ ನಾಲ್ಕು ಜನ ಹೇಳ್ತಾರೆ, ನೋಡಪ್ಪ ಅಂತ ರಿಸ್ಕ್ ಇರೋ ಕೆಲಸನ ಈಸಿಯಾಗಿ ಮಾಡ್ದೆ ಹಂಗೆ ಹಿಂಗಂತ. ಅದನ್ನು ಒಂದು ನಾಲ್ಕು ಜನಕ್ಕೆ ಹೋಗಿ ಹೇಳ್ತಾರೆ, ಆ ನಾಲ್ಕು ಜನ ಬಂದು ಕೆಲಸ ಕರೀತಾರೆ. ಹಂಗಾಗಿ ರಿಸ್ಕ್ ಇರೋ ಕೆಲಸಗಳ್ನ ನಾನು ಜಾಸ್ತಿ ಒಪ್ಕೊತೀನಿ. ನನ್ನ ಕೈಯಾಗೆ ಹೋಗಿದ್ದು ಯಾವತ್ತೂ ಇಲ್ಲ ಅಂತ ಹೇಳೋ ಮಾತೇ ಇಲ್ಲ. ಯಾಕೆ ಅಂದರೆ ಇಲ್ಲ ಅಂತ ಹೇಳ್ಬಿಟ್ರೆ ಪಾರ್ಟಿಗಳಿಗೆಲ್ಲ ನೆಗೆಟಿವ್ ಆಗ್ಬಿಡುತ್ತೆ. ಅದು ನೆಗೆಟಿವ್ ಆಗಿ ಜನಗಳಿಗೆಲ್ಲ ಬರೀ ನೆಗೆಟಿವ್ ಆಗಿಬಿಡುತ್ತೆ. ಆವಾಗ ಗಾಡಿಗಳು ನಮ್ಮನ್ನು ಕರೆಯಲ್ಲ. ಹಂಗಾಗಿ ಹಂಗಾಗಿ ಯಾರೂ ಕರೆಯಲ್ಲ. ಅದಕ್ಕೋಸ್ಕರ ಯಾವತ್ತೇ ಆಗಲಿ ಕೆಲ್ಸಗಳು ಹೋಗಿತ್ತಾಗೆ ಆಗಲ್ಲ ಅಂತ ಹೇಳ್ಬಾರ್ದು, ಆಗುತ್ತೆ ಅಂತ ಮಾಡಬೇಕು. ಯಾವತ್ತೇ ಆಗಲಿ ಆಗಲ್ಲ ಅಂತ ಹೇಳ್ಬಿಟ್ರೆ ಅದೊಂಚೂರು ತುಂಬ ನಿಮಗೆ ಗೊತ್ತಲ್ಲ ಹೆಂಗೆ ಏನು ಅಂತ. ಜನಗಳು ಎಲ್ಲ ಚೂರು ಚಾಡಿ ಇಕ್ಕಿ ಯಾ ನಮ್ಮನ್ನು ಗಾಡಿಯಿಂದ ಇಳಿಸೋದು ಆ ಥರ ಎಲ್ಲ ಮಾಡಿಬಿಡ್ತಾರೆ. ಹಂಗಾಗಿ ಯಾವುದೇ ಕೆಲಸ ಆಗಲಿ ಮಾಡಿರಿ, ಲೇಟ್ ಆದರೂ ಪರವಾಗಿಲ್ಲ, ಆರಾಮ್ಸೆ ಮಾಡಿರಿ. ಅಷ್ಟೊತ್ತಿಗೆ ಮಳೆ ಸೊನ್ನೆ ಬಂತು ಗುರು, ಒಂಚೂರು ಲೈಟಾಗಿ ಧೂಳು ಒಂಚೂರು ಕಮ್ಮಿ ಆಯಿತು. ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಒಂದು ಕಡೆ ಧೂಳು ಕುಡ್ಕೊಂಡು ಒಂದು ಕಡೆ ಕೆಲಸ ಮಾಡ್ಕೊಂಡು ಮಾಡ್ತಾ ಇದ್ದೆ ಗುರು. ನಮ್ಮ ಹುಡುಗ ದಾರಿ ತೋರಿಸ್ತಾ ಇದ್ದಾನೆ, ಮತ್ತೊಂದು ಸಲ ಹೊಟ್ಟೆಗೆ ಹಾಕೊಳ್ರಿ, ಇಷ್ಟು ಜಾಗದಾಗ ಬರಬೇಕು ಹಂಗೆ ಹಿಂಗೆ ಅಂತ ತೋರಿಸ್ತಾ ಇದ್ದಾನೆ ನೋಡ್ರಿ. ಮತ್ತು ಇನ್ನೊಂದು ವಿಷಯ ನೋಡ್ರಿ, ಅದು ಮನೆ ಕೆಡುತ್ತಾ ಇರ್ಬೇಕಾದ್ರೆ ಅದು ಸೈಡ್ ಗೋಡೆ ಇತ್ತು, ಆ ಕಡೆ ಪಕ್ಕದ್ದು ಕೂಡ ಮಣ್ಣಿನ ಗೋಡೆನೇ, ಇದು ಕೂಡ ಮಣ್ಣಿನ ಗೋಡೆ. ಒಂದು ಚೂರು ಡ್ಯಾಮೇಜ್ ಆಗದೆ ಇರೋ ಥರ, ಆ ಕಡೆ ಏನು ತೊಂದರೆ ಆಗದೆ ಇರೋ ಥರ ಕ್ಲೀನಾಗಿ ಕ್ರಾಸ್ ಮೇಲೆ ನಿಲ್ಲಿಸ್ಕೊಂಡು ಬಿಡಿಸ್ತಾ ಇದ್ದೀನಿ ನೋಡ್ರಿ. ಇದು ಕೆಲವರು ಹೊಸೊಬ್ರಿಗೆ ಗೊತ್ತಿರಲ್ಲ, ಸೀನಿಯರ್ ಆಪ್ರೇಟರ್ಗಳು ಹೆಂಗೋ ಬಿಡಿಸ್ತಾರೆ. ಹೊಸ್ದಾಗಿ ಕಲ್ಸೋರು ಒಂಚೂರು ಕೇರ್ಫುಲ್ಲಾಗಿ ಆರಾಮ್ಸೆ ಕೆಲಸ ಮಾಡಿರಿ. ಪಾರ್ಟಿಗಳು ಅಲ್ಲಿ ಎಲ್ಲರ ತಲೆ ತಿಂತಿದ್ರೆ ದಯವಿಟ್ಟು ಹೋಗಿ ಆ ಕಡೆ ಕೂತ್ಕೊಳ್ರಿ ಅಂತ ಹೇಳ್ಬಿಟ್ರಿ, ಆಗ್ಲೆಲ್ಲ ಬಂದು ತಲೆ ತಿನ್ಬೇಡ್ರಿ ಅಂತೆಲ್ಲ ಹೇಳಿ. ಮತ್ತು ನೋಡಿ, ಒಂದು ಕಡೆಯಿಂದ ಕ್ಲೀನಾಗಿ ಕ್ರಾಸಾಗಿ ಸೈಡ್ ಕಟ್ರಾಗಿ ಎಳ್ಕೋಬೇಕು. ಎಳ್ಕೊಂಡು ಅದಾದಮೇಲೆ ಈ ಕಡೆ ಇನ್ನೊಂದು ಮನೆ ಇತ್ತು, ಅದು ಕೂಡ ಕೆಡವಿದೆ. ಅದು ಕೆಡವಿ ಅದು ತುಂಬನ ಅಂತ ಟ್ಯಾಕ್ರಿ ಕರೆಸ್ಕೊಂಡೆ. ಯಾಕಂದರೆ ಒಂದೇ ಸಲ ಪೂರ್ತಿ ಕೆಡವಕ್ಕಾಗಲಿಲ್ಲ, ಒಂದೇ ದಿನಕ್ಕೆ ಮುಗ್ದಿಲ್ಲ ಕೆಲಸ. ಹಂಗಾಗಿ ಒಂದು ದಿನ ಒಂದು ಮನೆ ಕೆಡ್ಕೊಂಡು ತುಂಬಿದೆ. ಆಮೇಲೆ ಇನ್ನೊಂದು ಈ ಕಡೆ ಇನ್ನೊಂದು ಮನೆ ಇತ್ತು, ಅದಕ್ಕೆ ನಮ್ಮ ಹುಡುಗ ಬಂದಿದ್ದ. ನಮ್ಮ ಹುಡುಗನ ಜೆ ಸಿ ಬಿನೇ ಬಂದಿತ್ತು, ಅವನ್ನೆಲ್ಲ ಕೆಡವಿ ಕ್ಲಿಯರ್ ಮಾಡ್ದೆ. ಅದು ತುಂಬಕ್ಕೆ ನಾನು ಬಂದೆ. ಆಮೇಲೆ
ಏಯ್.
ಇದು ಫೈನಲ್ ಟಚ್ ಗುರು. ಇದೆಲ್ಲ ತುಂಬಿದ ಅಂದರೆ ಮುಗೀತು ಎಲ್ಲ. ಜೆ ಸಿ ಬಿ ಕೆಲಸ ಏನೂ ಇಲ್ಲ. ಲಾಸ್ಟಿಗೆ ಹೆಂಗೆ ಬಂದೈತೆ ತೋರಿಸ್ತೀನಿ ನೋಡಿರಿ. ನೋಡಿ ಎಷ್ಟು ಇತ್ತು ನೀವೇ ನೋಡಿದಾಗ, ಯಾವ ಥರ ಜಾಗ ಆಗಿದೆ, ಯಾವ ಥರ ಕೆಲಸ ಆಗಿದೆ, ಹೆಂಗಿದೆ ಏನು ಎಂತ ಅಂತ ದಯವಿಟ್ಟು ಕಮೆಂಟ್ ಮಾಡಿರಿ. ಮತ್ತು ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಜೆ ಸಿ ಬಿ ಲವರ್ ಕನ್ನಡಿಗನ ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಏನೋ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಕಷ್ಟಪಟ್ಟು ಇಷ್ಟಪಟ್ಟು ನೀವು ನೋಡಲಿ ಅಂತ ನಿಮಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನನಗೋಸ್ಕರನೂ ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮಿಂದ ನಾನು, ನನ್ನಿಂದ ಏನೂ ಇಲ್ಲ. ನೀವು ಎಷ್ಟು ಬೆಳೆಸ್ತೀರೋ ನಾನು ಅಷ್ಟೇ ಬೆಳಿತೀನಿ. ಹಾಗೆ ನಿಮ್ಮ ಜೆ ಸಿ ಬಿ ಲವರ್ ಕನ್ನಡಿಗನ ಮರೆಯೋಕ್ಕೆ ಹೋಗ್ಬೇಡ್ರಿ. ಇದೇ ನೋಡಿರಿ ಎಲ್ಲ ಪೂರ್ತಿ ನಮ್ಮ ಕುಡಿ ನೀರ ಕಟ್ಟೆ ಗ್ರಾಮ ಎಲ್ಲ ನೋಡ್ಕೊಂಬಿಟ್ರಿ. ಎಲ್ಲ ಊರು ಇದೇ ಊರಲ್ಲೇ ನಾನು ಕೆಲಸ ಮಾಡ್ತಿರೋದು. ಹಾಗೆ ಮತ್ತು ಕೆಲಸ ಹೆಂಗಾಗಿದೆ ಏನು ಅಂತ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿರಿ, ವೀಡಿಯೋನ ಶೇರ್ ಮಾಡಿ. ಮತ್ತು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.